ಗೆಲ್ಲೋ ಚಾನ್ಸ್ ನಮ್ದೇನೆ, ಬೇಗ ಕಟ್ಔಟ್ ನಿಲ್ಲಿಸಿ.
ಹೌದು ಫ್ರೆಂಡ್ಸ್, ರಾಜ್ಯದ ಮೂಲೆ ಮೂಲೆಯಿಂದಲೂ ಕೂಡ ಡ್ರೋನ್ ಪ್ರತಾಪ್ ಅವರಿಗೆ ಒಂದು ಶಬಾಷ್ಗಿರಿ, ಒಂದು ಬೆನ್ನೆಲುಬು ಎಲುಬು ಕೂಡ ಸಿಗ್ತಾ ಬರ್ತಿದೆ. ಅಲ್ಲದೆ ಈಗ ಕಾಟೇರ ಸಿನಿಮಾ ಬೇರೆ ರಿಲೀಸ್ ಆಗ್ತಿದೆಯಲ್ಲ, ಸಾಕಷ್ಟು ಮಾಧ್ಯಮಗಳಲ್ಲಿ ಸಂದರ್ಶನಗಳಲ್ಲಿ ಡಿಬಾಸ್ ಅವರು ಬ್ಯುಸಿ ಆಗಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾಧ್ಯಮದವರು ಕೂಡ ಬಿಗ್ ಬಾಸ್ ಬಗ್ಗೆ ಜೊತೆಗೆ ಕಂಟೆಸ್ಟೆಂಟ್ಸ್ಗಳ ಬಗ್ಗೆ ಕೂಡ ಪ್ರಶ್ನೆಯನ್ನ ಮಾಡ್ತಾರೆ. ಸೊ ಡ್ರೋನ್ ಪ್ರತಾಪ್ ಅವರಿಗೆ ಆಲ್ the best ಅಂತ ಕೂಡ ವಿಷಯನ ಮಾಡಿದ್ದಾರೆ Dboss Darshan. So Dboss Darshan ಅವರ ಒಂದು ಸಪೋರ್ಟ್ ಡ್ರೋನ್ ಪ್ರತಾಪ್ ಅವ್ರಿಗೂ ಕೂಡ ಇದೆ. ಎಲ್ಲ ಕಡೆ ಡಿಬಾಸ್ ಅವರು ಈಗ ಕಾಣಿಸ್ಕೊಳ್ತಾ ಇದ್ದಾರೆ. ಸಿನಿಮಾ ಪ್ರಮೋಷನ್ ಆಗಿರ್ಬೋದು, ಆಡಿಯೋ ಲಾಂಚ್ ಕಾರ್ಯಕ್ರಮ, ಟೀಸರ್ ಟ್ರೈಲರ್ ಲಾಂಚ್ ಕಾರ್ಯಕ್ರಮ ಎಲ್ಲ ಕಡೆ ಬ್ಯುಸಿ ಇದ್ದಾರೆ. ಈ ನಡುವೆ ಅಲ್ಲಿ ಮಾಧ್ಯಮದವರು ಕೇಳಿದಂತ ಪ್ರಶ್ನೆಗೆ ಆಲ್ the best ಅಂತ ಉತ್ತರವನ್ನ ಕೊಟ್ಟಿದ್ದಾರೆ Dboss darshan. ಪ್ರತಾಪ್ಗೆ ವಿಶೇಷನ ತಿಳಿಸಿದ್ದಾರೆ. ನೋಡೋಣ ಡ್ರೋನ್ ಪ್ರತಾಪ್ ಫಿನಾಲೆಗೆ ಬರ್ತಾರ, ಬಂದೇ ಬರ್ತಾರೆ ಅಂತ ಒಂದು ಜನರ ನಂಬಿಕೆ, ವಿಶ್ವಾಸ. ಸೊ ಈ ರೀತಿಯ ಒಂದು ಸಪೋರ್ಟ್ ಸಿಗ್ತಿದ್ರೆ ಎಂತವ್ರಿಗಾದ್ರೂ ಕೂಡ ಖುಷಿ ಆಗುತ್ತೆ ಆಟ ಆಡೋಕೆ. ಸೊ ಹೀಗಾಗಿ ಡಿಬಾಸ್ ಅವರು ಕೂಡ ಸಪೋರ್ಟ್ ಮಾಡಿದ್ದು ಬಹಳಷ್ಟು ಜನರಿಗೂ ಕೂಡ, ಅಭಿಮಾನಿಗಳಿಗೂ ಕೂಡ ಖುಷಿ ಇದೆ. ಇದೇ ರೀತಿ ಆಟ ಮುಂದುವರೆದ್ರೆ ಡ್ರೋನ್ ಪ್ರತಾಪ್ ಅವರು ತುಂಬಾ ಚೆನ್ನಾಗಿ ಮುಂದೊಂದು ದಿನ ಫೇಮಸ್ ಆಗೋದು ಗ್ಯಾರಂಟಿ. ಈಗಲೇ ಫೇಮಸ್ ಆಗಿದ್ದಾರೆ, ಅದರ ಒಳ್ಳೆ ರೀತಿಯಲ್ಲೂ ಕೂಡ ಮುಂದೆ ಫೇಮಸ್ ಆಗ್ತಾರೆ. ಬಿಗ್ ಬಾಸ್ ಟ್ರೋಫಿಯನ್ನು ಕೂಡ ಗೆದ್ಕೋತಾರೆ. ಚೆನ್ನಾಗಿಯೂ ಕೂಡ ಆಟ ಆಡ್ತಿದ್ದಾರೆ. ನಿನ್ನೆ ಕೂಡ ಸೇಫ್ ಆಗ್ತಾರೆ. ಶೈನ್ ಶೆಟ್ಟಿ ಅವರು ಬಂದಿರ್ತಾರೆ, ಅವರು ಸೇವ್ ಮಾಡಿ ಹೋಗ್ತಾರೆ. ಸೊ ನಂತರದಲ್ಲಿ ಈಗ ವರ್ತೂರ್ ಸಂತೋಷ್ ಆಗಿರ್ಬೋದು, ಡ್ರೋನ್ ಪ್ರತಾಪ್ ಅವರು ಕೂಡ ಮುಂಚೆ ಫ್ರೆಂಡ್ಸ್ ಆಗಿದ್ರು, ಈಗ ತುಂಬಾನೇ ವೈಯಕ್ತಿಕವಾಗಿ ಟಾರ್ಗೆಟ್ ಕೂಡ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಈಗ ಇಂಡಿವಿಜುವಲ್ ಆಗಿ ಡ್ರೋನ್ ಪ್ರತಾಪ್ ಅವರು ಆಟ ಆಡ್ತಿದ್ದಾರೆ. ಅದೇ ರೀತಿ ಆಟವನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಾಗುತ್ತೆ. ನೀವು ಕೂಡ ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ, ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಸೊ ಇವರ ಒಂದು ಯಾವ ರೀತಿಯ ಟಾಸ್ಕ್ ಇರುತ್ತೆ, ಯಾವ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ, ಕಳೆದ ಬಾರಿಯೂ ಕೂಡ ನಾಮಿನೇಟ್ ಆಗ್ತಾ ಬರ್ತಾ ಇದ್ರು, ಈ ವಾರ ಏನಾದ್ರು ಮತ್ತೊಮ್ಮೆ ನಾಮಿನೇಟ್ ಆಗ್ತಾರಾ, ಮತ್ತೊಮ್ಮೆ ಸೇವ್ ಆಗ್ತಾರಾ ಏನು ಅಂತ.